Kannada ವ್ಯಾಕರಣ ಸಮಾಸಗಳು. ಸಮಾಸಗಳು ಅತ್ಯಂತ ಮುಖ್ಯವಾದ ವ್ಯಾಕರಣದಲ್ಲಿ ಅತ್ಯಂತ ಮುಖ್ಯವಾದಂಥ ಒಂದು ಭಾಗ. ಸೊ ಇವುಗಳು ಅನೇಕ ಕನ್ಫ್ಯೂಷನ್ಗೆ ಕ್ರಿಯೇಟ್ ಮಾಡ್ತವೆ. ಏನಂದರೆ ನಮಗೆ ಗೊಂದಲ ಯಾವಾಗ ಯಾವ ಸಮಾಸ ಯಾವುದು ಅಂಥೇಳಿ, ಮತ್ತು ಎಷ್ಟು ಸಮಾಸಗಳಿದ್ದಾವೆ ಮತ್ತು ಅವನ್ನ ಕೊಟ್ಟರೆ ಹೇಗೆ ಬಿಡಿಸೋದು, ಇದ್ರ ಬಗ್ಗೆ ಅನೇಕ ಸಮಸ್ಯೆಗಳು ಬರುತ್ತೆ. ಸೊ ಎಲ್ಲ ಪರೀಕ್ಷೆಗಳಿಗೆ ಎಸ್ಪೆಷಲಿ ಆರರಿಂದ ಎಂಟು ಪದವೀಧರ ಪ್ರಾಥಮಿಕ ಶಿಕ್ಷಕರ ನೇಮಕಾತಿ ಪೇಪರ್ ತ್ರೀಯಲ್ಲಿ ಇವು ಬಂದೇ ಬರ್ತವೆ. ಪೇಪರ್ ಒನ್ ಜಿ ಕೆಯಲ್ಲಿ ಕೂಡ ನಿಮಗೆ ಈ ಪ್ರಶ್ನೆಗಳು ಸಿಗ್ತವೆ. ಸೊ ನೋಡೋಣ ಸಮಾಸಗಳು ಅಂದರೆ ಏನು ಅಂತ. ಸೊ ಇಲ್ಲಿ ಉದಾಹರಣೆ ಸಮೇತ ನಿಮಗೆ ಕೊಟ್ಟಿದ್ದಾರೆ. ಮೈಸೂರಿನ ಅರಮನೆ ಸುಂದರವಾಗಿದೆ, ಹುಣಸೆ ಮರದಲ್ಲಿ ಹೆಜ್ಜೇನು ಗೂಡು ಕಟ್ಟಿದೆ. ಸೊ ಎರಡು ವಾಕ್ಯಗಳಲ್ಲಿರುವ ಅರಮನೆ, ಹೆಜ್ಜೇನು ಎಂಬ ಎರಡು ಪದಗಳು ಗಮನಿಸಿದಾಗ ನಮಗೆ ಅರಮನೆ ಎಂಬ ಪದ ಅರಸನ ಮನೆ ಎಂಬ ಅರ್ಥವನ್ನು, ಹೆಜ್ಜೇನು ಎಂಬ ಪದ ಹಿರಿದಾದ ಜೇನು ಎಂಬ ಅರ್ಥವನ್ನು ಕೊಡುವ ಪದಗಳೆಂದು ತಿಳಿದು ಬರುತ್ತೆ. ಹೀಗೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಅರ್ಥಕ್ಕನುಸಾರವಾಗಿ ಸೇರಿ ಪೂರ್ವ ಪದದ ಅಂತ್ಯದಲ್ಲಿ ವಿಭಕ್ತಿ ಪ್ರತ್ಯಯ ಇದ್ದರೆ ಅದು ಲೋಪವಾಗಿ ಒಂದು ಪದವೇ ಪದವಾಗುವುದೇ ಸಮಾಸ. ಸೊ ಇಲ್ಲಿ ತುಂಬ ಸಿಂಪಲ್ಲು. ಸಮಾಸ ಅಂದರೆ ಏನಂದರೆ ವಿಭಕ್ ಬಿಡಿಸಿ ಬರೆದಾಗ ಪೂರ್ವ ಪದದಲ್ಲಿ ಏನಾಗಿರಬೇಕು, ವಿಭಕ್ತಿ ಪ್ರತ್ಯಯ ಇರಬೇಕು ಕೊನೆಯಲ್ಲಿ, ಮತ್ತು ಅದು ಲೋಪವಾಗಿ ಒಂದು ಪದ ಬರುತ್ತೆ. ಸೊ ಈ ರೀತಿ ಇರೋದನ್ನು ನಾವು ಏನಂತ ಕರಿತೀವಿ ಅಂದರೆ ಸಮಾಸ ಅಂತೇಳಿ ಕರಿತೀವಿ. ಸೊ ಸಮಾಸದಲ್ಲಿ ಬರುವಂಥ ಮೊದಲನೇ ಪದವು ಪೂರ್ವ ಪದವಂತ ಕರಿತೀವಿ, ನಂತರ ಬರುವಂಥ ಪದವನ್ನು ಉತ್ತರ ಪದ ಅಂತ ಕರಿತೀವಿ. ಸೊ ಇಲ್ಲಿ ಬಿಡಿಸಿ ಬರೆದೆ ನೋಡಿ, ಹೆಂಗೆ ಅಂದರೆ ಚಳಿಗಾಲ, ಇದು ಚಳಿಯ ಪ್ಲಸ್ ಕಾಲ, ಚಳಿಗಾಲ. ಸೊ ಇಲ್ಲಿ ಚಳಿಯ ಅನ್ನೋದು ಪೂರ್ವ ಪದ, ಕಾಲ ಅನ್ನೋದು ಉತ್ತರ ಪದ. ಸೊ ಇಲ್ಲಿ ಲಾಸ್ಟಿಗೆ ಬಂದಿರೋದು ವಿಗ್ರಹ ವಾಕ್ಯ ಅಂತೇಳಿ ಕರಿತೀವಿ. ಅಂದರೆ ಸಮಾಸದಲ್ಲಿ ಬರುವ ಮೊದಲನೇ ಪದವು ಪೂರ್ವ ಪದವೆಂತಲೂ ನಂತರ ಬರುವ ಪದವನ್ನು ಉತ್ತರ ಪದವೆಂತಲೂ ಕರೆಯುತ್ತೇವೆ. ಸಮ ಮತ್ತು ಸಮಸ್ತ ಪದವನ್ನು ಬಿಡಿಸಿ ಬರೆಯುವುದಕ್ಕೆ ವಿಗ್ರಹ ವಾಕ್ಯ ಅಂತೇಳಿ ಕರಿತೀವಿ. ಸೊ ವಿಗ್ರಹ ವಾಕ್ಯ ಮಾಡಿ ಅಂತ ಹೇಳಿದ್ರೆ ಬಿಡಿಸಿ ಬರೆಯೋದು ಅಷ್ಟೇ. ಸೊ ಕನ್ನಡದಲ್ಲಿ ಒಟ್ಟು ಎಷ್ಟು ಸಮಾಸಗಳಿದ್ದಾವೆ ಅಂದರೆ ಎಂಟು ಸಮಾಸಗಳಿವೆ. ಅವು ತತ್ಪುರುಷ ಸಮಾಸ, ಕರ್ಮಧಾರೆಯ ಸಮಾಸ, ದ್ವಿಗು ಸಮಾಸ, ದ್ವಂದ್ವ ಸಮಾಸ, ಕ್ರಿಯಾ ಸಮಾಸ, ಅಂಶಿ ಸಮಾಸ, ಬಹುವ್ರೀಹಿ ಸಮಾಸ ಮತ್ತು ಗಮಕ ಸಮಾಸ. ಸೊ ಇವು ಭಾಳ ಇಂಪಾರ್ಟೆಂಟ್. ಒಂದೊಂದು ಒಂದೊಂದಕ್ಕೆ ಒಂದೊಂದು ಕ್ಯಾರೆಕ್ಟರಿಸ್ಟಿಕ್ಸ್ ಇದೆ. ಆದಷ್ಟು ನಾವು ಆ ಕ್ಯಾರೆಕ್ಟರಿಸ್ಟಿಕ್ಸನ್ನು ಅರ್ಥ ಮಾಡ್ಕೊಂಡು ಒಂದು ಕ್ಲೂ ಇಟ್ಕೊಳ್ಳೋಣ. ಅಂದರೆ ಒಂದೊಂದಕ್ಕೆ ನಾವೇನು ಮಾಡ್ಬೇಕಂದ್ರೆ, ಈಗ ನೆನಪಿಟ್ಕೋಬೇಕಂದ್ರೆ ನಾವು ಅದನ್ನು ಯಾವುದಾದ್ರೂ ಒಂದು ನಮಗೆ ನಮ್ಮದೇ ಆದಂಥ ಒಂದು ಕೀ ವರ್ಡಲ್ಲಿ ನೆನಪಿಟ್ಕೊಳ್ಳೋಕ್ಕೆ ಟ್ರೈ ಮಾಡಬೇಕು. ಈಗ ನನ್ನ ವೇನಲ್ಲಿ ನಾನು ನೆನ್ಪಿಟ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಸೊ ನಿಮಗೆ ಯಾವ್ದು ಇಷ್ಟನೋ ಅದನ್ನು ನೆನ್ಪಿಟ್ಕೊಳ್ಳೋಕೆ ಟ್ರೈ ಮಾಡಿ. ಮೊದಲನೇದು ತತ್ಪುರುಷ ಸಮಾಸ. ನೋಡೋಣ, ಇಲ್ಲಿ ತತ್ಪುರುಷ ಸಮಾಸದ ಒಂದು ಉದಾಹರಣೆಗಳಿದ್ದಾವೆ. ಇಲ್ಲಿ ಹಗಲಿನಲ್ಲಿ ಪ್ಲಸ್ ಕನಸು, ಹಗಲುಗನಸು. ಹಗಲಿನಲ್ಲಿ ನಲ್ಲಿ ಅನ್ನೋದು ಸಪ್ತಮಿ ತತ್ಪುರುಷ. ಬೆಟ್ಟದ ಪ್ಲಸ್ ತಾವರೆ, ಬೆಟ್ಟದಾವರೆ. ಬೆಟ್ಟದ ಆಕಾರ ಇದೆ ನೋಡಿ, ಅದು ಲೋಪವಾಗಿ ಬೆಟ್ಟದಾವರೆ ಆಯಿತು. ಸೊ ವಯಸ್ಸಿನಿಂದ ಪ್ಲಸ್ ವೃದ್ಧ, ವಯೋವೃದ್ಧ. ಇಂದ ಅಂತ ಬಂತು ನೋಡ್ರಿ, ವಯಸ್ಸಿನಿಂದ, ಇಂದ ಅದು ತೃತೀಯ ವಿಭಕ್ತಿ ಪ್ರತ್ಯಯ, ವಯೋವೃದ್ಧ. ಸೊ ಈ ರೀತಿಯಾದಂತಹ ಪದಗಳಲ್ಲಿ ಏನು ನಾವು ಕಂಡೀಷನನ್ನು ಏನೇನನ್ನು ಗಮನಿಸ್ತೀವಿ, ಇದನ್ನು ವಿಗ್ರಹ ವಾಕ್ಯ ಮಾಡಿದೀವಲ್ಲ, ಇದರಲ್ಲಿ ತತ್ಪುರುಷ ಅಂದರೆ ಏನು?
ಕೊಟ್ಟಿರುವ ಪದಗಳನ್ನು ಗಮನಿಸಿದಾಗ ಎರಡೆರಡು ಪದಗಳು ಸೇರಿ ಏನಾಗುತ್ತೆ, ಒಂದು ಪದವಾಗುತ್ತೆ. ಸೊ ಪೂರ್ವ ಪದದ ಅಂತ್ಯದಲ್ಲಿ ವಿಭಕ್ತಿ ಪ್ರತ್ಯಯವಿದ್ದು ಸಮಾಸವಾಗುವಾಗ ಆ ಪದ ಆ ಒಂದು ಪ್ರತ್ಯಯಗಳು ಲೋಪವಾಗ್ತವೆ ಮತ್ತು ವಿಭಕ್ತಿ ಪ್ರತ್ಯಯ ಲೋಪವಾಗಿದೆಯೋ ಅದರ ಆಧಾರದ ಮೇಲೆ ಅದನ್ನು ಸಮಾಸವನ್ನು ನಾವು ಹೇಳ್ತೀವಿ. ಆ್ಯಕ್ಚುಲಿ ಇದು ಲೋಪವಾಗಿ ಬರುತ್ತೆ. ಇದಕ್ಕೆ ಒಂದು ಸೂತ್ರದ ಪ್ರಕಾರ ನಾವು ನೋಡೋದಾದರೆ, ಪೂರ್ವೋತ್ತರ ಪದಗಳು ನಾಮಪದಗಳಾಗಿದ್ದು ಪೂರ್ವ ಪದದ ಅಂತ್ಯದಲ್ಲಿರುವ ವಿಭಕ್ತಿ ಪ್ರತ್ಯಯ ಸಮಾಸವಾಗುವಾಗ ಲೋಪವಾದರೆ ಅದೇ ತತ್ಪುರುಷ ಸಮಾಸ. ಇದರಲ್ಲಿ ಉತ್ತರ ಪದದ ಅರ್ಥ ಪ್ರಧಾನವಾಗಿರುತ್ತೆ. ಬಹಳ ಇಂಪಾರ್ಟೆಂಟು. ಪೂರ್ವ ಪದನೂ ನಾಮಪದ ಆಗಿರುತ್ತೆ, ಉತ್ತರ ಪದನೂ ನಾಮಪದವಾಗಿರುತ್ತೆ. ಆದರೆ ಉತ್ತರ ಪದದ ಅರ್ಥ ಪ್ರಧಾನವಾಗಿ ಬರುತ್ತೆ ಮತ್ತು ಪೂರ್ವ ಪದದ ಕೊನೆಯಲ್ಲಿರ್ತಕ್ಕಂಥ ಒಂದು ಈ ವಿಭಕ್ತಿ ಪ್ರತ್ಯಯ ಲೋಪ ಆಗುತ್ತೆ. ಸೊ ಅಂದರೆ ಉತ್ತರ ಪದದ ಅರ್ಥ ಪ್ರಧಾನವಾಗಿದ್ದರೆ ಅದನ್ನು ನಾವು ತತ್ಪುರುಷ ಸಮಾಸ ಅಂತ ಕರಿತೀವಿ. ನೋಡೋಣ, ಬೆಟ್ಟದಾವರೆ, ಬೆಟ್ಟದ ಪ್ಲಸ್ ತಾವರೆ. ಇಲ್ಲಿ ಬೆಟ್ಟದ ಎಲ್ಲಿ ತಾವರೆ, ಇದು ಬೆಟ್ಟದ ತಾವರೆ ಅಂದರೆ ತಾವರೆ ಇಂಪಾರ್ಟೆಂಟ್ ಇಲ್ಲಿ, ಅಂದರೆ ಉತ್ತರ ಪದ ಇಂಪಾರ್ಟೆಂಟ್. ತಲೆಯಲ್ಲಿ ಪ್ಲಸ್ ನೋವು, ತಲೆನೋವು. ಅಂದರೆ ಭಾಳ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ಅಂದರೆ ಇಲ್ಲಿ ಉತ್ತರ ಪದದ ಅರ್ಥ ಏನಾಗಿರುತ್ತೆ, ಪ್ರಧಾನವಾಗಿರುತ್ತೆ. ಇಂಥ ಒಂದು ಸಂಬಂಧಪಟ್ಟಂಥ ಸಮಾಸಕ್ಕೆ ನಾವು ತತ್ಪುರುಷ ಸಮಾಸ ಅಂತೇಳಿ ಕರಿತೀವಿ. ನಂತರ ನೋಡೋಣ ಕರ್ಮಧಾರೆಯ ಸಮಾಸ. ಹೊಸತು ಪ್ಲಸ್ ಕನ್ನಡ ಹೊಸಗನ್ನಡ, ಚಿಕ್ಕದು ಪ್ಲಸ್ ಮಗು ಚಿಕ್ಕ ಮಗು. ಇಲ್ಲಿ ನಮಗೆ ಒಂದು ಸಿಂಪಲಾಗಿ ಓದುವಾಗ ಅರ್ಥ ಆಗ್ತಿದೆ. ದಿವ್ಯವಾದ ಪ್ಲಸ್ ಪ್ರಕಾಶ ದಿವ್ಯ ಪ್ರಕಾಶ, ಕೆಂಪಾದ ಪ್ಲಸ್ ತಾವರೆ ಕೆಂದಾವರೆ, ಕೆಂಪಾದ ಪ್ಲಸ್ ಅಕ್ಕಿ ಕೆಂಪಕ್ಕಿ, ಹಿರಿದು ಪ್ಲಸ್ ಮರ ಹೆಮ್ಮರ. ಅಂದರೆ ಇಲ್ಲಿ ಅದರ ಬಗ್ಗೆ ಉತ್ತರ ಪದ ಏನು ಹೇಳ್ತಾ ಇದೆ, ಅದು ಹೇಗಿದೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದೆ, ವರ್ಣನೆ ಮಾಡ್ತಾ ಇದೆ, ಅದರ ವಿಶೇಷಣವನ್ನು ಹೇಳ್ತಾ ಇದೆ. ಅಂದರೆ ಪೂರ್ವೋತ್ತರ ಪದಗಳು ಲಿಂಗ ವಚನ ವಿಭಕ್ತಿಗಳಿಂದ ಸಮಾನವಾಗಿದ್ದು ವಿಶೇಷಣ ವಿಶೇಷದಿಂದ ಕೂಡಿದ್ರೆ, ಸಂಬಂಧದಿಂದ ಕೂಡಿ ಆಗುವಂಥ ಸಮಾಸಕ್ಕೆ ಕರ್ಮಧಾರೆಯ ಸಮಾಸ ಅಂತ ಕರಿತೀವಿ. ತುಂಬ ಸಿಂಪಲ್ ನೋಡಿ. ಹೊಸತು ಕನ್ನಡ ಎಂಥದ್ದು, ಹೊಸಗನ್ನಡ, ಹಳೆಗನ್ನಡ, ನಡುಗನ್ನಡ, ಈ ಥರ. ಚಿಕ್ಕದು ಮಗು, ಮಗು ಎಂಥದ್ದು, ಚಿಕ್ಕ ಮಗು, ದೊಡ್ಡ ಮಗು, ಅಂದರೆ ಎಂಥ ಮಗು ಅಂತ ಹೇಳ್ಬೇಕಾರೆ. ತಾವರೆ ಕೆಂಪು, ಕೆಂಪು ಕೆಂಪಾದ ತಾವರೆ ಅಂದರೆ ಯಾವ ಥರದ ತಾವರೆ. ಎಂಥ ಮರ, ಹಿರಿದಾದ ಮರ, ಅದರ ಹಿರಿದು ಮರ. ಅಕ್ಕಿ ಎಂಥ ಅಕ್ಕಿ, ಕೆಂಪಕ್ಕಿ, ಕೆಂಪಾದ ಅಕ್ಕಿ. ಪ್ರಕಾಶ, ದಿವ್ಯವಾದ ಪ್ರಕಾಶ. ಅಂದರೆ ವಿಶೇಷಣ ಇರಬೇಕು ಮತ್ತು ವಿಶೇಷ ಇರಬೇಕು. ಇಂಥ ಒಂದು ಸಮಾಸ ಇದ್ದರೆ ಅದನ್ನು ಕರ್ಮಧಾರೆಯ ಸಮಾಸ ಅಂತೇಳಿ ಈಸಿಯಾಗಿ ಹೇಳ್ತೀವಿ. ಸೊ ಉದಾಹರಣೆ ಭಾಳಷ್ಟು ಇಲ್ಲಿ ಕೊಟ್ಟಿದ್ದಾರೆ, ನೀವು ಓದ್ಕೋಬೋದು. ನೆಕ್ಸ್ಟ್ ಸಮಾಸ ದ್ವಿಗು ಸಮಾಸ. ನಾವೀಗ ಯಾವ್ಯಾವ ಡಿಸ್ಕಷನ್ ಮಾಡಿದ್ವಿ? ಮೊದಲನೇದು ತತ್ಪುರುಷ ಸಮಾಸ, ಎರಡನೇದು ಯಾವ ಎರಡನೇ ಸಮಾಸ ಯಾವುದಪ್ಪ ಅಂತ ಹೇಳಿದ್ರೆ ಕರ್ಮಧಾರೆಯ ಸಮಾಸ, ವಿಶೇಷಣ ಮತ್ತು ವಿಶೇಷ ಇರುತ್ತೆ. ಮೂರನೇ ಸಮಾಸ ಯಾವುದಪ್ಪ ಅಂತ ಹೇಳಿದ್ರೆ ದ್ವಿಗು ಸಮಾಸ. ಸೊ ದ್ವಿಗು ಸಮಾಸ ಅಂತ ಹೇಳಿದರೆ ಇಲ್ಲಿ ಏನಿಲ್ಲ, ಸಿಂಪಲ್. ಒಂದು ಪ್ಲಸ್ ಕಟ್ಟು ಒಗ್ಗಟ್ಟು, ಎರಡು ಪ್ಲಸ್ ಮಡಿ ಇಮ್ಮಡಿ, ಮೂರು ಪ್ಲಸ್ ಮಡಿ ಮುಮ್ಮಡಿ. ಒಂದು ಎರಡು ಮೂರು ಅನ್ನೋದೇನು ನಂಬರ್. ಅಂದರೆ ಈ ಮೂರು ಸಮಾಸಗಳನ್ನು ನಾವು ಬಿಡಿಸಿ ಬರ್ತೀವಿ. ಅದರಲ್ಲಿ ಪೂರ್ವಪದ ಸಂಖ್ಯಾವಾಚಕವಾಗಿದ್ದು ಉತ್ತರ ಪದ ನಾಮಪದದಿಂದ ಕೂಡಿದರೆ ಅಂಥ ಒಂದು ಸಮಾಸವನ್ನು ನಾವು ದ್ವಿಗು ಸಮಾಸ ಅಂತ ಕರಿತೀವಿ. ದ್ವಿಗು ಸಮಾಸದಲ್ಲಿ ಪೂರ್ವಪದ ಸಂಖ್ಯಾವಾಚಕವಾಗಿರುತ್ತೆ. ಸೊ ಸೂತ್ರ: ಪೂರ್ವಪದವು ಸಂಖ್ಯಾವಾಚಕವಾಗಿದ್ದು ಉತ್ತರ ಪದದಲ್ಲಿರುವ ನಾಮಪದದೊಡನೆ ಸೇರಿ ಆಗುವಂಥ ಸಮಾಸವನ್ನು ನಾವು ದ್ವಿಗು ಸಮಾಸ ಅಂತೇಳಿ ಕರಿತೀವಿ. ಸೊ ಇನ್ನು ಇದಕ್ಕೆ ಅನೇಕ ಉದಾಹರಣೆಗಳನ್ನು ಕೊಟ್ಟಿದ್ದಾರೆ. ನೀವು ಇದನ್ನು ಓದ್ಕೊಂಡು ವಿಡಿಯೋವನ್ನು ಪಾಸ್ ಮಾಡಿ ಅವನ್ನೆಲ್ಲ ನೋಡಿ, ಅವನ್ನ ಬಿಡಿಸಿ ವಿಗ್ರಹವಾಕ್ಯ ಮಾಡಿ ಅದನ್ನು ಕೂಡ ಸಮಾಸ ಯಾವುದು ಅಂತೇಳಿ ಹೆಚ್ಚಿನ ಒಂದು ಅಭ್ಯಾಸವನ್ನು ಮಾಡಿ. ನಂತರ ದ್ವಂದ್ವ ಸಮಾಸ. ಸೊ ಈ ದ್ವಂದ್ವ ಸಮಾಸಕ್ಕೆ ಉದಾಹರಣೆ ನೋಡೋಣ. ಏನಪ್ಪ ಅಂತ ಹೇಳಿದ್ರೆ ಕೆರೆಯು ಪ್ಲಸ್ ಕಟ್ಟೆಯು ಪ್ಲಸ್ ಬಾವಿಯು, ಕೆರೆ ಕಟ್ಟೆ ಬಾವಿಗಳು ಅಂತ ಇದೆ. ಮೂರು ಪ್ರಧಾನ ನೋಡಿ. ಗಿಡವು ಮರವು ಬಳ್ಳಿಯು, ಗಿಡ ಮರ ಬಳ್ಳಿಗಳು. ಹಡಗು ಮೀ ಗುಡುಗು ಮಿಂಚು ಸಿಡಿಲು, ಗುಡುಗು ಮಿಂಚು ಸಿಡಿಲುಗಳು. ಈ ಉದಾಹರಣೆಗಳನ್ನು ಗಮನಿಸಿದಾಗ ಬೇರೆ ಸಮಾಸಗಳಲ್ಲಿದ್ದಂತೆ ಪೂರ್ವಪದ ಮತ್ತು ಉತ್ತರ ಪದ ಎಂಬ ವಿಭಾಗಗಳು ಇಲ್ಲವೆಂಬುದು ಗೊತ್ತಾಯಿತು. ಅಲ್ಲದೆ ಅರ್ಥ ಪ್ರಾಧಾನ್ಯತೆಯಲ್ಲಿಯೂ ಒಂದೇ ಪದಕ್ಕೆ ಅಂದರೆ ಪೂರ್ವಪದ ಅಥವಾ ಉತ್ತರ ಪದಕ್ಕೆ ಸೀಮಿತವಾಗಿಲ್ಲ. ಯಾವ ಅರ್ಥ ಪ್ರಧಾನ ಅಂತ ಹೇಳೋಕ್ಕಾಗಲ್ಲ, ಎಲ್ಲ ಅರ್ಥ ಪ್ರಧಾನಗಳಾಗಿದ್ದಾವೆ. ಅಂದರೆ ಎರಡು ಅಥವಾ ಅನೇಕ ನಾಮಪದಗಳು ಸಹಯೋಗ ತೋರುವಂತೆ ಸೇರಿ ಅಂದರೆ ಸಮಾಸವನ್ನು ಮಾಡಬೇಕಾದ್ರೆ ಎಲ್ಲ ಪದಗಳ ಅರ್ಥವು ಪ್ರಧಾನವಾಗಿರುವಂತಹ ಸಮಾಸಕ್ಕೆ ದ್ವಂದ್ವ ಸಮಾಸ. ಅಲ್ಲಿ ನೋಡಿ ಯಾವುದು ಮುಖ್ಯ ಅಂತ ಹೇಳಕ್ ಬರಲ್ಲ, ಅದಕ್ಕೆ ದ್ವಂದ್ವ ಅಂತಾನೆ ಇದೆ ಹೆಸರು, ಅದಕ್ಕೆ ದ್ವಂದ್ವ ಸಮಾಸ. ಸೊ ಸಿಂಪಲ್, ಈಗ ಅರ್ಥ ಮಾಡ್ಕೋಬೇಕು ನಾವು. ಇನ್ನೂ ಅನೇಕ ಉದಾಹರಣೆಗಳನ್ನು ನಾವು ಇಲ್ಲಿ ಗಮನಿಸ್ಬೋದು. ಅಂದರೆ ಅಣ್ಣ ತಮ್ಮಂದಿರು, ಅಣ್ಣನೂ ಪ್ಲಸ್ ತಮ್ಮಂದಿ ತಮ್ಮನೂ ಅಂತ ಬಂದರೆ ಅಣ್ಣ ತಮ್ಮಂದಿರು ಆಗುತ್ತೆ. ಸೊ ಈ ರೀತಿ ಹನುಮ ಭೀಮ ರಾಮ, ನೋಡಿ ಹನುಮನೂ ಭೀಮನೂ ರಾಮನೂ. ಸೊ ಈ ರೀತಿಯಾಗಿ ನಾವು ಬರೆದಾಗ ಆ ಮೂರು ಪದಗಳ ಅರ್ಥ ಪ್ರಧಾನವಾಗಿದ್ದರೆ ಅದನ್ನು ನಾವು ದ್ವಂದ್ವ ಸಮಾಸ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಇನ್ನೊಂದಿದೆ ಕ್ರಿಯಾ ಸಮಾಸ. ಇದು ತುಂಬ ಸಿಂಪಲ್. ಕ್ರಿಯಾ ಅಂದರೆ ಏನು? ಕೆಲಸ. ಒಂದು ಒಂದು ಪೂರ್ವ ಪದ ಅಥವಾ ಉತ್ತರ ಪದದಲ್ಲಿ ಒಂದು ಕೆಲಸ ಇರುತ್ತೆ. ಸೊ ಇದರಲ್ಲಿ ಉತ್ತರ ಪದದಲ್ಲಿ ಕೆಲಸ ಇದೆ. ಮನೆಯನ್ನು ಪ್ಲಸ್ ಕಟ್ಟಿದನು, ಮನೆ ಕಟ್ಟಿದನು. ನೋಡಿ ಕಟ್ಟಿದನು ಅಂತ ಬಂದಿದೆಯಲ್ಲ ಅಲ್ಲಿ, ಹಾಗಾಗಿ ಅದು ಏನಾಗಿದೆ, ಕೆಲಸ ಇದೆ ಅದರಲ್ಲಿ, ಅದಕ್ಕಾಗಿ ಇದು ಕ್ರಿಯಾ ಸಮಾಸ. ಆಮೇಲೆ ಕರ್ಮಧಾರಯ ಸಮಾಸ ಕನ್ಫ್ಯೂಸ್ ಆಗೋದು ಬೇಡ. ಕ್ರಿಯಾ ಅಂದರೆ ಕೆಲಸ, ಇಲ್ಲಿ ಮಾತ್ರ ಬರುತ್ತದು. ಓಕೆ, ಸೂತ್ರ ನೋಡೋಣ. ಪೂರ್ವ ಪದವು ಪ್ರಾಯಶಃ ದ್ವಿತೀಯಾಂತ ನಾಮಪದವಾಗಿದ್ದು ಉತ್ತರ ಪ ಉತ್ತರದಲ್ಲಿರುವಂತಹ ಕ್ರಿಯೆಯೊಡನೆ ಸೇರಿ ಆಗುವ ಸಮಾಸವನ್ನು ಕ್ರಿಯಾ ಸಮಾಸ ಅಂತೇಳಿ ಕರಿತೀವಿ. ಸೊ ಭಾಳ ಸಿಂಪಲ್ ಆಗಿದೆ ನೋಡಿ ಇಲ್ಲಿ. ಎರಡನೇದು ಅಂದರೆ ಪೂರ್ವಪದ ನಾಮಪದ ಇರುತ್ತೆ, ಅದಕ್ಕೆ ವಿಭಕ್ತಿ ಪ್ರತ್ಯಯ ಸೇರಿಕೊಂಡಿರುತ್ತೆ. ಉತ್ತರ ಪದದಲ್ಲಿ ಒಂದು ಕ್ರಿಯಾಪದ ಇರುತ್ತೆ, ಅಂದರೆ ಕಟ್ಟಿದನು ನೋಡಿ ಆ ರೀತಿಯಾಗಿ. ಸೊ ಇಂಥ ಒಂದು ಪದಗಳನ್ನು ನೋಡಿ. ಉಡಿದುಂಬಿ, ಉಡಿಯನ್ನು ಪ್ಲಸ್ ತುಂಬಿ, ತಲೆದೂಗಿದನು, ತಲೆಯನ್ನು ಪ್ಲಸ್ ತೂಗಿದನು. ನೋಡಿ ಈ ರೀತಿ ಏನಾಗುತ್ತಪ್ಪ ಅಂತ ಹೇಳಿದ್ರೆ ಅದು ಉತ್ತರ ಪದದಲ್ಲಿ ಕೆಲಸದ ಒಂದು ಅರ್ಥವನ್ನು ಹೊಂದಿರುತ್ತೆ. ಹಾಗಾಗಿ ಇದನ್ನು ನಾವು ಕ್ರಿಯಾ ಸಮಾಸ ಅಂತೇಳಿ ಕರಿತೀವಿ. ಸೊ ಇದಕ್ಕೆ ಅನೇಕ ಉದಾಹರಣೆಗಳು ಕೂಡ ಇದಾವೆ ಇಲ್ಲಿ. ನಾವು ಅವನ್ನ ಹೆಚ್ಚಿನ ಅಭ್ಯಾಸಕ್ಕಾಗಿ ಪ್ರಾಕ್ಟೀಸ್ ಮಾಡೋದು ಒಳ್ಳೆಯದು. ಸೊ ಇದಕ್ಕಾಗಿ ನೀವು ಇನ್ನೂ ಪುಸ್ತಕಗಳು ಬೇಕು, ಕಾಂಪಿಟೇಟಿವ್ ಎಕ್ಸಾಮ್ಸ್ ಬುಕ್ ಬೇಕು ನಮಗೆ ಅಂತೆಲ್ಲ ಪರದಾಡೋದಕ್ಕಿಂತ ಆರು ಏಳು ಎಂಟು ಒಂಬತ್ತು ಹತ್ತನೇ ತರಗತಿಯ ಎಲ್ಲ ಕನ್ನಡ ಪುಸ್ತಕಗಳನ್ನು ತಗೊಂಡು ಅದರಲ್ಲಿ ಗ್ರಾಮರ್ ಏನು ಕೊಟ್ಟಿದ್ದಾರಲ್ಲ ಆ ಎಲ್ಲ ಗ್ರಾಮರ್ ಅಂಶಗಳು ಮತ್ತು ಪದಗಳ ಅರ್ಥ, ಅದರಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲ ಅಂಶಗಳು ಅವನ್ನ ನಾವು ಓದ್ಕೊಳ್ಳೋದ್ರಿಂದ ನಮಗೆ ಈ ಒಂದು ಪರೀಕ್ಷೆಗೆ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ಗೆ ಅದು ಸಹಾಯ ಆಗುತ್ತೆ. ಎಲ್ಲೂ ಹುಡ್ಕೋದು ಬೇಡ, ನಾವು ಕೇವಲ ಆರನೇ ತರಗತಿ ಆರನೇ ತರಗತಿ ಪುಸ್ತಕ ಫುಲ್ ಕಂಪ್ಲೀಟ್ ಮಾಡಿಬಿಡೋಣ. ಅದರಲ್ಲಿರ್ತಕ್ಕಂಥ ಎಲ್ಲ ಗ್ರಾಮರು, ಎಲ್ಲ ಪಾಠಗಳಿಂದ ಬರ್ತಕ್ಕಂಥ ಒಂದು ಪದಗಳ ಅರ್ಥ ಎಲ್ಲವನ್ನು ಓದಬೇಕು. ಸೊ ಹೀಗೆ ಮಾಡೋದ್ರಿಂದ ನಮಗೆ ಭಾಳಷ್ಟು ಹೆಲ್ಪ್ ಆಗುತ್ತೆ. ನೆಕ್ಸ್ಟು ಬಹುರ್ವಿಹಿ ಸಮಾಸ. ನೋಡಿ, ಬಹುರ್ವಿಹಿ ಸಮಾಸ ಅಂತ ಹೇಳಿದರೆ ಮೂರು ಕಣ್ಣು ಉಳ್ಳವನು ಅಂತ ಇದೆ ಇಲ್ಲಿ. ಇಲ್ಲಿ ಪೂರ್ವಪದ ಉತ್ತರ ಪದ ಅಂತ ಹೇಳಿ ಎಲ್ಲ ಏನು ಡಿಫರೆನ್ಸ್ ಬರೋದಿಲ್ಲ, ಪ್ರಧಾನ ಅರ್ಥ ಕೊಡೋದಿಲ್ಲ. ಮೂರು ಕಣ್ಣು ಉಳ್ಳವನು ಮುಕ್ಕಣ್ಣ, ಹಣೆಯಲ್ಲಿ ಕಣ್ಣು ಉಳ್ಳವನು ಹಣೆಗಣ್ಣ. ಅಂದರೆ ಈ ಪದಗಳಲ್ಲಿ ಪೂರ್ವ ಪದವಾಗ ಅರ್ಥವಾಗಲಿ ಉತ್ತರ ಪದದ ಅರ್ಥವಾಗಲಿ ಪ್ರಧಾನವಾಗಿರುವುದಿಲ್ಲ, ಬೇರೊಂದು ಪದದ ಅರ್ಥ ಪ್ರಧಾನವಾಗಿ ಬರುತ್ತೆ. ಅಂದರೆ ನೋಡಿ, ಮೂರು ಕಣ್ಣುಳ್ಳವನು ಮುಕ್ಕಣ್ಣ ಅಂದರೆ ಶಿವನ ಅರ್ಥ ಅದು. ಹಣೆಯಲ್ಲಿ ಕಣ್ಣುಳ್ಳವನು ಹಣೆಗಣ್ಣ, ಅವನು ಶಿವ ಅಂತ ಅರ್ಥ. ಸೊ ಹಂಗೆ ಬೇರೆ ಪದದ ಅರ್ಥ ಪ್ರಧಾನವಾಗಿ ಬಂದರೆ ಸಮಾಸ ಮಾಡುವಾಗ ಆ ಒಂದು ಅಂತಹ ಒಂದು ಸಮಾಸಕ್ಕೆ ನಾವು ಬಹುರ್ವಿಹಿ ಸಮಾಸ, ಬಹುರ್ವಿಹಿ ಬೇರೆಯವರು ಅಂತೇಳಿ ಅರ್ಥ ಮಾಡ್ಕೋಬೇಕು ನಾವು ಇದರಲ್ಲಿ. ಇದಕ್ಕೆ ಸಂಬಂಧಪಟ್ಟ ಸೂತ್ರ ಇದೆ. ಇದಕ್ಕೆ ಎರಡು ಅಥವಾ ಅನೇಕ ನಾಮಪದಗಳು ಸೇರಿ ಸಮಾಸವಾಗುವಾಗ ಬೇರೊಂದು ಪದದ ಅರ್ಥವು ಪ್ರಧಾನವಾಗುತ್ತೆ. ಅಂತಹ ಸಮಾಸವನ್ನು ಬಹುರ್ವಿಹಿ ಸಮಾಸ ಅಂತ ಕರಿತೀವಿ. ನಾಲ್ಕು ಮೊಗವುಳ್ಳವ ನಾಲ್ಮೊಗ ಬ್ರಹ್ಮ, ಕೆಂಪು ಕಣ್ಣು ಉಳ್ಳವನು ಕೆಂಗಣ್ಣ ಶಿವ. ಸೊ ಈ ರೀತಿಯಾಗಿ ಬೇರೆ ಬೇರೆ ಅರ್ಥ ಪ್ರಧಾನವಾಗಿ ಬರುತ್ತೆ. ಸೊ ಇದಕ್ಕೂ ಕೂಡ ಬಹಳಷ್ಟು ಉದಾಹರಣೆಗಳಿದ್ದಾವೆ ಇಲ್ಲಿ, ಅವನ್ನು ಕೂಡ ನೀವು ಅಭ್ಯಾಸವನ್ನು ಮಾಡ್ಬೋದು. ನೆಕ್ಸ್ಟ್ ಇನ್ನೊಂದು ಸಮಾಸ ಇದೆ, ಗಮಕ ಸಮಾಸ. ಗಮಕ ಸಮಾಸ ಅಂತ ಹೇಳಿದ್ರೆ ನೋಡಿ, ಅದು ಪ್ಲಸ್ ಮನೆ ಆ ಮನೆ, ಇವನು ಪ್ಲಸ್ ಮನುಷ್ಯ ಈ ಮನುಷ್ಯ. ಇಲ್ಲಿ ಪೂರ್ವ ಪದಗಳ ಪದಗಳಾದ ಅದು ಮತ್ತು ಅವನು ಸರ್ವನಾಮಗಳಾಗಿದ್ದು, ಇಲ್ಲಿ ಭಾಳ ಇಂಪಾರ್ಟೆಂಟು, ಸರ್ವನಾಮಗಳು ಪೂರ್ವ ಪದದಲ್ಲಿ ಬರ್ತವೆ, ಉತ್ತರ ಪದದಲ್ಲಿ ಏನು ಬರುತ್ತೆ? ನಾಮಪದ ಬರುತ್ತೆ. ಸೊ ಪೂರ್ವ ಪದದಲ್ಲಿ ಸರ್ವನಾಮ, ಉತ್ತರ ಪದದಲ್ಲಿ ನಾಮಪದ ಬಂತು ಅಂದರೆ ಗಮಕ ಸಮಾಸ, ನೋ ಡೌಟ್, ಅದರಲ್ಲಿ ಏನೂ ಇಲ್ಲ, ಆರಾಮಾಗಿ ನಾವು ಅದನ್ನು ಗಮಕ ಸಮಾಸ ಅಂತ ಹೇಳ್ಬೋದು. ನೋಡಿ, ಅದು ಪ್ಲಸ್ ಮನೆ, ಅದು ಅನ್ನೋದೇನು? ಅದು ಅನ್ನೋದ್ರ ಬದಲಿಗೆ ನಾವು ಬೇರೆ ಬೇರೆ ಅಂದರೆ ನಾಮಪದದ ಬದಲಿಗೆ ಬಳಸುವಂಥ ಪದಗಳನ್ನು ನಾವು ಸರ್ವನಾಮಗಳು ಅಂತ ಕರಿತೀವಿ. ಸೊ ಆ ರೀತಿ ಇವನು ಪ್ಲಸ್ ಮನುಷ್ಯ ಈ ಮನುಷ್ಯ. ಸೊ ಇದನ್ನು ನಾವು ಕೂಡ ಒಂದು ಇವನು ಅಂತಕ್ಕಂಥದ್ದು ಏನಾಗಿದೆ? ಸರ್ವನಾಮ. ಸೊ ಇಂಥ ಒಂದು ಸಮಾಸಕ್ಕೆ ಗಮಕ ಸಮಾಸ ಅಂತ ಕರಿತೀವಿ.
ಅಂದರೆ ಇದಕ್ಕೂ ಕೂಡ ಸೂತ್ರ ಇದೆ. ಪೂರ್ವ ಪದವು ನಾ ಸರ್ವನಾಮ ಅಥವಾ ಕೃದಂತಗಳಲ್ಲಿ ಒಂದಾಗಿದ್ದು ಉತ್ತರ ಪದದಲ್ಲಿರುವಂಥ ನಾಮಪದಗಳೊಡನೆ ಕೂಡಿ ಆಗುವ ಸಮಾಸವನ್ನು ಗಮಕ ಸಮಾಸ ಅಂತೇಳಿ ಕರಿತೀವಿ. ಉದಾಹರಣೆಗೆ ಈ ಹೆಂಗಸು, ಆ ಊರು, ಈ ನಾಯಿ, ಆ ಬೆಟ್ಟ ಇತ್ಯಾದಿ ಪದಗಳನ್ನು ಇಲ್ಲಿ ನಾವು ಉದಾಹರಣೆಯಾಗಿ ನೋಡ್ಬೋದು. ಇನ್ನು ಪ್ರಾಕ್ಟೀಸಿಗೋಸ್ಕರ ನಿಮಗೆ ಅನೇಕ ಪದಗಳು ಇಲ್ಲಿ ಲಭ್ಯ ಇದ್ದಾವೆ, ಅವನ್ನು ಕೂಡ ನೀವು ಮಾಡ್ಬೋದು. ಮತ್ತು ನಾನು ಹೇಳ್ದಂಗೆ ಆರು ಏಳು ಎಂಟು ಒಂಬತ್ತು ಹತ್ತು ಸಾಧ್ಯವಾದರೆ ಪಿ ಯು ಸಿ ಪುಸ್ತಕ Kannada Kannada first language Kannada book ತೊಗೊಳ್ಳಿ, ಸೆಕೆಂಡ್ ಲ್ಯಾಂಗ್ವೇಜ್ ಬೇಡ, ಅದರಲ್ಲಿ ಸಿಂಬಲ್ ಆಗಿರುತ್ತೆ. ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಪುಸ್ತಕದಲ್ಲಿ ತೊಗೊಂಡು ನೀವು ಓದಬೇಕು, ಅದಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ನೆಕ್ಸ್ಟ್ ಇನ್ನೊಂದು ಸಮಾಸ ಇದೆ, ಅದನ್ನು ನಾವು ಅಂಶಿ ಸಮಾಸ ಅಂತೇಳಿ ಕರಿತೀವಿ. ಸೊ ಈ ಅಂಶಿ ಸಮಾಸ ಅಂತ ಹೇಳಿದ್ರೆ ಅದ್ರ ಹೆಸರಲ್ಲೇ ಇದೆ, ಅಂಶ ಅಂದರೆ ಸಮಾಸ ಪದಗಳನ್ನು ಬಿಡಿಸಿದಾಗ ಅಂಶ ಬರುತ್ತೆ, ಅದರ ಒಂದು ಅಂಶ ಇನ್ನೊಂದು ಅಂಶ ಅಂಥೇಳಿ ನೋಡೋಣ ಅದೇನಂತ. ಕಾಲ ಪ್ಲಸ್ ಮುಂದು ಮುಂಗಾಲು, ತಲೆಯ ಪ್ಲಸ್ ಮುಂದೆ ಮುಂದಲೆ, ಕೈಯ ಪ್ಲಸ್ ಅಡಿ ಅಂಗೈ. ಅಂದರೆ ಇಲ್ಲಿ ಬಿಡಿಸಿ ಬರೆಯಕ್ಕೆ ಬರಬೇಕು, ವಿಗ್ರಹ ವಾಕ್ಯ ಮಾಡೋದು ಭಾಳ ಇಂಪಾರ್ಟೆಂಟ್. ನೋಡಿ ಇಲ್ಲಿ ಮುಂಗಾಲು ಅಂದರೆ ಕಾಲ ಪ್ಲಸ್ ಮುಂದು ಅಂದರೆ ಮುಂದಿನ ಕಾಲು ಅಂತ, ಎಲ್ಲಿದೆ ಅಂತ. ಮುಂದು ಅನ್ನೋದು ಕಾಲಿನ ಒಂದು ಭಾಗ. ತಲೆಯ ಪ್ಲಸ್ ಮುಂದೆ ಮುಂದಲೆ ಅಂದರೆ ತಲೆಯ ಭಾಗ ಮುಂದೆ. ಕೈಯ ಪ್ಲಸ್ ಅಡಿ ಅಂಗೈ ಅಂದರೆ ಕ ಅಂಗೈ ಅಂತ ಕೈಯಿನ ಒಂದು ಅಡಿ ಅಂತೇಳಿ ಕರಿತೀವಿ. ಅಂದರೆ ಒಂದು ಒಂದಕ್ಕೊಂದು ಏನಾಗಿದೆ ಸಂಬಂಧಪಟ್ಟಿದೆ ಇದರಲ್ಲಿ, ಅದಕ್ಕೆ ಅದನ್ನ ಅಂಶಿ ಸಮಾಸ ಅಂತ ಹೇಳ್ತೀವಿ. ಈ ಉದಾಹರಣೆಗಳನ್ನು ಗಮನಿಸಿದಾಗ ಪೂರ್ವಪದ ಅನೇಕ ಅಂಶಗಳನ್ನು ಹೊಂದಿರುವ ಅಂಶಿಯು ಉತ್ತರ ಪದ ಅಂಶಿಯ ಒಂದು ಅಂಶವನ್ನು ಸೂಚಿಸುವುದು. ಸೂತ್ರ: ಪೂರ್ವ ಪದವು ಅಂಶವಾಚಕವಾಗಿಯೂ ಉತ್ತರ ಪದವು ಅಂಶಿವಾಚಕವಾಗಿಯೂ ಇದ್ದು ಪೂರ್ವ ಪದದ ಅರ್ಥವು ಪ್ರಧಾನವಾಗಿರುವ ಸಮಾಸವನ್ನು ನಾವು ಅಂಶಿ ಸಮಾಸ ಅಂತ. ಇಷ್ಟೊಂದು ನೋಡಿದ್ವಲ್ಲ, ಅದರಲ್ಲಿ ಪೂರ್ವ ಪದದ ಅರ್ಥ ಪ್ರಧಾನವಾಗಿರೋದು ಒಂದೇ ಸಮಾಸದಲ್ಲಿ, ಯಾವುದರಲ್ಲಿ? ಅಂಶಿ ಸಮಾಸದಲ್ಲಿ. ಸೊ ನೋಡಿ ಉದಾಹರಣೆಗಳು ಕೂಡ ಇಲ್ಲಿ ಸಾಕಷ್ಟು ಕೊಟ್ಟಿದ್ದಾರೆ. ನೀವು ಕಾಲ ಪ್ಲಸ್ ಅಡಿ ಅಂಗಾಲು, ಅಂಗಾಲು ಅಂದರೆ ಕಾಲ ಪ್ಲಸ್ ಅಡಿ. ಮೂಗಿನ ಪ್ಲಸ್ ತುದಿ ತುದಿ ಮೂಗು. ಬಿಡಿಸಿ ಬರೆಯುವಾಗ ಸ್ವಲ್ಪ ಉಲ್ಟಾ ಆಗ್ತದೆ ಇಲ್ಲಿ. ರಾತ್ರಿಯ ಪ್ಲಸ್ ನಡು ನಡುರಾತ್ರಿ. ಸೊ ಇದನ್ನು ಬಿಡಿಸುವಾಗ ನಡುವಿನ ಪ್ಲಸ್ ರಾತ್ರಿ ಅಂತ ಬಿಡಿಸಬಾರ್ದು, ರಾತ್ರಿಯ ಪ್ಲಸ್ ನಡು ಅಂತಲೇ ಬಿಡಿಸಬೇಕು. ರಾತ್ರಿ ಇಂಪಾರ್ಟೆಂಟು, ನಡು ಆಮೇಲೆ ಬಂದಿದೆ ಇಲ್ಲಿ. ಅದನ್ನು ನಾವು ಬೇರೆ ಥರ ಬಿಡಿಸಿದ್ರೆ ಅದು ಬೇರೆ ಸಮಾಸ ಆಗುತ್ತೆ. ಮನೆಯ ಪ್ಲಸ್ ನಡು ನಡುಮನೆ. ನೋಡಿ ಈ ರೀತಿಯಾಗಿ ನಾವು ಪದಗಳನ್ನು ಬಿಡಿಸಬೇಕು. ಸೊ ಇವುಗಳನ್ನ ಎಲ್ಲವನ್ನು ನಾವು ಗ್ಲ್ಯಾನ್ಸ್ ಮಾಡಿಕೊಂಡು ಹೋಗಿ ಬರಬೇಕು. ಯಾವುದು ಒಂದು ನೀವು ಒಂದು ಸಣ್ಣದೊಂದು ಚೀಟಿ ಮಾಡಿಕೊಂಡು ಅದರಲ್ಲಿ ಬರ್ಕೊಳ್ಳಿ ಏನಂತ, ಯಾವ್ಯಾವ ಸಮಾಸಗಳು ಏನೇನು ಯಾವ್ಯಾವುದಕ್ಕೆ ಸಂಬಂಧಪಡುತ್ತೆ ಅಂತ ರೀಕ್ಯಾಪ್ಚುಲೇಷನ್ ಮಾಡಿಕೊಂಡು ಬರೆಯೋಣ. ತತ್ಪುರುಷ ಸಮಾಸ ಅಂತಂದ್ರೆ ಏನು? ಒಂದು ವಿಭಕ್ತಿ ಪ್ರತ್ಯಯ ಇರುತ್ತೆ, ಅದು ವಿಭಕ್ತಿ ಪ್ರತ್ಯಯ ಹೋಗಿ ನಮಗೆ ಪೂರ್ವ ಪದದಲ್ಲಿ ಇರ್ತಕ್ಕಂಥ ವಿಭಕ್ತಿ ಪ್ರತ್ಯಯ ಹೋಗುತ್ತೆ, ಉತ್ತರ ಪದದಲ್ಲಿ ನಾಮಪದ ಪ್ರಧಾನವಾಗಿ ಬರುತ್ತೆ, ಅದಕ್ಕೆ ನಾವು ತತ್ಪುರುಷ ಸಮಾಸ ಅಂತ ಕರಿತೀವಿ. ಸೊ ಹಾಗೆ ಕರ್ಮಧಾರೆಯ ಸಮಾಸ ಅಂತ ಹೇಳಿದರೆ ವಿಶೇಷಣ ವಿಶೇಷದಿಂದ ಕೂಡಿರುತ್ತೆ. ಹಾಗಾಗಿ ಇದು ಹೊಸಗನ್ನಡ, ಹಳೆಗನ್ನಡ, ಚಿಕ್ಕ ಮಗು ಆ ರೀತಿಯಾಗಿ ಒಂದು ಪೂರ್ವಪದ ಅದರ ಒಂದು ವಿಶೇಷತೆಯನ್ನು ತಿಳಿಸುತ್ತೆ, ಉತ್ತರ ಪದ ನಾಮಪದವಾಗಿರುತ್ತೆ, ಅದನ್ನು ಕರ್ಮಧಾರೆಯ ಸಮಾಸ ಅಂತೇಳಿ ಕರಿತೀವಿ.
ದ್ವಂದ್ವ ಸಮಾಸ ಅಂತ, ದ್ವಿಗು ಸಮಾಸ ಅಂತ ಹೇಳಿದ್ರೆ ಪೂರ್ವ ಪದದಲ್ಲಿ ನಂಬರ್ ಇರ್ತವೆ, ನಂಬರ್ ಅಂತ ಹೇಳಿದರೆ ಸಂಖ್ಯೆಗಳಿರುತ್ತೆ, ಉತ್ತರ ಪದ ಒಂದು ನಾಮಪದವಾಗಿರುತ್ತೆ. ಈ ರೀತಿ ಸಮಾಸವನ್ನು ದ್ವಿಗು ಸಮಾಸ ಅಂತ ಕರಿತೀವಿ. ದ್ವಂದ್ವ ಸಮಾಸ ಅಂದರೆ ಪೂರ್ವ ಮತ್ತು ಉತ್ತರ ಪದಗಳು ಎರಡೂ ಪ್ರಧಾನ ಅರ್ಥವನ್ನು ಕೊಡ್ತವೆ, ಎಲ್ಲವೂ ನಾಮಪದಗಳಾಗಿರ್ತವೆ. ಇಂಥದಕ್ಕೆ ನಾವು ದ್ವಂದ್ವ ಸಮಾಸ ಅಂತೇಳಿ ಕರಿತೀವಿ. ಕ್ರಿಯಾ ಸಮಾಸ ಅಂದರೆ ಪೂರ್ವ ಪದದಲ್ಲಿ ಉತ್ತರ ಪದದಲ್ಲಿ ಪೂರ್ವ ಮತ್ತು ಪೂರ್ವ ಪದ ನಾಮಪದವಾಗಿದ್ದು ಉತ್ತರ ಪದದಲ್ಲಿ ಏನಾಗಿರುತ್ತೆ ಅಂದರೆ ಒಂದು ಕ್ರಿಯೆ, ಒಂದು ಅಂದರೆ ಕ್ರಿಯಾಪದವನ್ನು ನಾವು ನೋಡ್ತೀವಿ. ಅಂಥ ಒಂದು ಸಮಾಸಕ್ಕೆ ಕ್ರಿಯಾ ಸಮಾಸ ಅಂತ ಕರಿತೀವಿ. ಉದಾಹರಣೆಗೆ ಮನೆ ಕಟ್ಟಿದನು, ಈ ರೀತಿಯಾಗಿ. ಬಹುರ್ವಿಹಿ ಸಮಾಸ ಅಂದರೆ ನಾವು ಅದನ್ನ ವಿಗ್ರಹ ವಾಕ್ಯ ಮಾಡಿದಾಗ ಮೂರನೇ ಪದದ ಅರ್ಥ ಪ್ರಧಾನವಾಗಿ ಬಂದರೆ ಅದನ್ನ ಬಹುರ್ವಿಹಿ ಸಮಾಸ ಅಂತ ಕರಿತೀವಿ. ಗಮಕ ಸಮಾಸ ಅಂತ ಹೇಳಿದರೆ ಇಲ್ಲಿ ಒಂದು ಪೂರ್ವ ಪದದಲ್ಲಿ ಸರ್ವನಾಮ ಬರುತ್ತೆ, ಉತ್ತರ ಪದದಲ್ಲಿ ನಾಮಪದ ಇರುತ್ತೆ, ಅದನ್ನು ನಾವು ಗಮಕ ಸಮಾಸ ಅಂತ ಕರಿತೀವಿ. ಅಂಶಿ ಸಮಾಸ ಅಂದರೆ ನಾವು ವಿಗ್ರಹ ವಾಕ್ಯ ಮಾಡಿದಾಗ ಒಂದು ಇನ್ನೊಂದರ ಅಂಶವಾಗಿ ಬರುತ್ತೆ, ಹಾಗಾಗಿ ಅದನ್ನು ನಾವು ಅಂಶಿ ಸಮಾಸ ಅಂತೇಳಿ ಕರಿತೀವಿ. ಈ ರೀತಿಯಾಗಿ ನೆನಪಿಟ್ಕೊಳ್ಳೋದ್ರಿಂದ ನಮಗೆ ಪರೀಕ್ಷೆಯಲ್ಲಿ ಯಾವುದೇ ಕೊಟ್ಟರು ಪಟ್ಟಂತ ಅದಕ್ಕೆ ನಾವು ಉತ್ತರವನ್ನು ಬರಿಬೋದು. So thank you for watching.